ವರ್ಷ ಅನುಷ್ಠಾನ ಮಾಡಿದ್ರು ದೇವಗಿರಿಯಲ್ಲಿ ಗುರು ಬೀರ ಹನ್ನೆರಡು ಒಬ್ಬ ಗತಿಸಿ ಹೋಯ್ತು ಸಾಕ್ಷಾತ್ ಭಗವಂತನ ಬಂದು ನಿನ್ನ ಭಕ್ತಿಗೆ ಮೆಚ್ಚಿನ ನಿನಗೆ ನಿಗೇನು ಬೇಕು ವರು ಕೇಳು ಕೇಳುವ ಅವಾಗ ಹೇಳ್ತಾನೆ ಬೀರ್ಲಿಂಗೇಶ್ವರ ನನಗೇನು ಬೇಕಾಗಿಲ್ಲ ಜಗತ್ತದೊಳಗ ಒಂದು ಮೂರ್ನಾಲ್ಕು ಚೀಲ ಜ್ವಾಳ ಬೆಳೆದು ಎಲ್ಲ ನಾವು ಮಗ ದೇವ್ರನ ಕಂಪನಿ ಬಾಳ ಇರ್ತಾವ್ರಿ ಮತ್ತೆ ನಾ ಎಷ್ಟು ಕಾಡ್ದರ ಸಹಿತ ನನಗೆ ಬಿಟ್ಟು ಹೋಗಬಾರದು ಅಂತ ಮಂದಮತಿಗಳಿಗೆ ಮಾತ್ರ ದೇವರು ಇಲ್ಲದನಂತ ತೋರ್ಸ ಒಬ್ಬ ಮಗ ಬೇಕಾಗ್ಯನ ಅದು ನಿನಗೆ ಸಾಧ್ಯ ಇದ್ರೆ ಕೊಡು ಇಲ್ಲದಿದ್ರೆ ಜಾವ ಅಂದ ಪರಮಾತ್ಮಿಗೆ ಹುಡುಗಟ್ಟಿಗೆ ಮಾತಲ್ಲ ಈ ಬೀರ್ಲಿಂಗೇಶ್ವರ ಮಾರ್ಗ ನಮ್ಗೆ ಎಲ್ಲಿ ಹಿಡಿದು ಗುರುತದಂದ್ರ ದೇವಿ ಆನಂದರಾಯ ಅವರಿಂದ ತ್ರಿಪುರೇಶ್ವರ ಅರಸ ತ್ರಿಪುರೇಶ್ವರ ಅರಸನಿಂದ ಏಳು ಮಂದಿ ಹೆಣ್ಮಕ್ಳು ಕಡಿ ಹುಟ್ಟು ಕಮಲಮ್ಮನಿಂದ ಆಕಾಶ ಬ್ರಹ್ಮ ಆಕಾಶ ಬ್ರಹ್ಮನಿಂದ ಬೀರ್ಲಿಂಗೇಶ್ವರ ಇದು ಬೀರಣ್ಣದೇವರ ಮಾರ್ಗ ಇನ್ನು ಮಾಳಿಂಗರಾಯನ ಮಾರ್ಗ ಅಂದ್ರೆ ಇವರು ಏಳು ಧರ್ಮರು ಇವರು ಔರಂಗಪಟ್ಟಣದವ್ರ ಮೊದಲ ಆವರಂಗಪಟ್ಟಣದ ಆದಿರಾಯನ ಮಕ್ಕಳು ಆಜಗರಾಯ್ ಬೀಜಗರಾಯ್ ಕೆಂಚಗೌಡು ಕರಿಗೌಡ ಆಲಕರಾಯ್ ಪಾಲಕರಾಯ್ ಜಂಬಕರಾಯ ಬೊಂಬಕರಾಯ್ ತುಕ್ಕಪ್ರಾಯ್ ಸ್ವಾಮಿರಾಯ್ ತಿಳಿದುಕೊಂಡು ಇದು ಏಳು ತೆಳಿ ಧರ್ಮರ ಮಾರ್ಗ ಈ ಹೇಳತೇ ಧರ್ಮರಿಗೆ ಪೂರ್ವ ಗುರು ಗೋರುಕನಾಥ ಮಾಳಪ್ಪ ಒಬ್ಬರಿಗೆ ಸಂಬಂಧಪಟ್ಟವ್ರು ವೀರಲಿಂಗೇಶ್ವರರು ಅವಾಗ ಭಗವಂತ ಹೇಳಿದ ಅವ ಮಾಯಕ್ವಾರ ದೇವ್ರು ಇವನ ಕೈಯ ಹೆಂಗ ಸಿಗತನ್ರಿ ಹೆಗ್ಗೇರಿ ಕರಿ ಒಳಗೆ ಹಾರ್ಕೊಂಡ್ ಬಿಡತ್ ಸಿಗಿರಿ ನನ್ನ ಕೈ ಒಳಗಿಂದ ಯಾರಳ್ಳಿ ಪಾಸ ಆಯ್ತಾರ ತಿಳ್ಕೊಂಡು ಬೆನ್ನಿಂದ ಮಾಳಪ್ಪ ದೇವರು ಹಾರ್ಕೊಂಡು ಬಿಟ್ಟ ತನ್ನ ಶಿಷ್ಯೋತಮ ತೆಗೆದುಕೊಂಡು ಶಪ್ ಪಾತಾಳ ಕೇಳಿದ್ರು ಗುರು ವೀರ ದೇವರು ಅವಾಗ ಅಣ್ಣನಾದಂತ ಜಕ್ಕಪ್ರಾಯ ಹತ್ತತ್ತು ಕಣ್ಣು ನಿಂಬೆ ಹೋಳಿನಂತೆ ಆಗಿ ಹೊತ್ತು ಮುಳುಗು ಸಮಯದಲ್ಲಿ ಹೇಳ್ತಾ ಅಮ್ಮ ನನ್ನ ತಮ್ಮನಾದಂಥ ಮಾಳಿಂಗನಿಗೆ ಯಾವ ಮೃಗಜಾತಿ ಕೆರಿ ಒಳಗೆ ಒಯ್ದು ಹತ್ಯೆ ಮಾಡಿಬಿಡ್ತು ಅಂತ ಹೇಳ ಉಪ್ಪಿಗಿಂತ ಇಲ್ಲ ಮಾತಿಗಿಂತ ಬಂದೂ ಇಲ್ಲ ನನ್ನ ಪೂರ್ವಿಯೇ ಆದಂತ ಗೋರುಖನಾಥನ ಜಗಲಿಗೆ ಕೊಟ್ಟು ಮಲಗಿಕೊಂಡಿದಳು ತಾಯಮ್ಮ ಸ್ವಪ್ನವಷ್ಟಿ ಆಗ್ತದ ತಾಯಿಗೆ ಅಮ್ಮ ನನಗೆ ಯಾರು ಐದು ಬಳ ಹಚ್ಚಿ ಏನು ಮಾಡೇ ಇಲ್ಲ ನಾಳಿಗೆ ನೀವು ಎಲ್ಲ ಪ್ರಮುಖ ವ್ಯಕ್ತಿಗಳನ್ನು ಕರ್ಕೊಂಡು ಏಳು ಬಂಡಿ ಅನ್ನ ನೂರು ತೆಂಗಿನಕಾಯಿ ಏಳ್ನೂರು ನಿಂಬೆ ಅಣ್ಣ ಇವೆಲ್ಲ ಸಾಹಿತ್ಯಗಳನ್ನು ನೀವು ತಗೊಂಡು ಹೆಗ್ಗೇರಿ ಕೆರೆಗೆ ಬರೀ ನನ್ನ ಹಾಲು ಮತ್ತದ ದೇವರಿಗೆ ನಾನು ತಗೊಂಡು ಹೇಳ್ತೀನಿ ಅಂದ್ರೆ ಮರದಿವಸ ಎಲ್ಲ ಸಲಕರಣೆಗಳು ತೆಗೆದುಕೊಂಡು ಹಾವರಿಕೊಂಡು ನಿಂತಿದ್ದಾರ ಸುತ್ತಲ್ಲ ಶಪ್ತ ಪಾತಾಳದಲ್ಲಿ ಗುರು ವೀರ ದೇವರಿಗೆ ಕೇಳ್ತಾರೆ ಮಾಲಿಂಗ ದೇವರಿಗೆ ಮಗನೇ ನಾನು ಎಷ್ಟು ಕಾಡದ ಸಹಿತ ನನ್ನ ಬಿಟ್ಟು ಪಾದ ಮುಟ್ಟಿ ವಚನ ಕೊಡು ನಿನ್ನ ಉದ್ಧಾರ ಮಾಡ್ತಾ ಇದ್ದೀನಿ ರೀ ಅವಾಗ ಮಾಲಿಂಗ ದೇವರು ಹೇಳ್ತಾನೆ ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮ್ಮ ತಿಳಿದುಕೊಂಡು ಋಗ್ವೇದ ಎದುರ್ವೇದ ಸ್ವಾಮಿ ವೇದ ಅಥರ್ವರ್ಣ ವೇದದ ಜೈಘೋಷ ಗುರುಗಳೇ ಚಪ್ಪನಾರು ಹೇಳ್ತಾರೆ ನಂಬು ಕಾರಣ ಹೇಳ್ತಾರೆ ಬಸವಣ್ಣ ಹೇಳ್ತಾನೆ ನೆಂಬಿ ಕರೆದೊಡೆ ಓ ಎಂಬನು ಶಿವನೇ ಅಂತ ಹೇಳ್ತಾರೆ ನಿನ್ನನ್ನು ನೆಂಬಿ ನಾನು ಅಪ್ಪ ನೆಂಬಿಗೆ ಮಾಡಿ ಎಲ್ಲಿ ಹೋಗುವುದಿಲ್ಲ ಗುರುವೇ ನನ್ನನ್ನು ಮುಟ್ಟಿ ಉದ್ದಾನ ಮಾಡುವಂತ ಬೇಡಿಕೊಂಡ ಮೂಲ ತತ್ವದ ಉಪದೇಶ ಕರ್ಣದಲ್ಲಿ ಹೇಳಿದಾ ಕ್ಷಣ ಹೇಳ ಕಲ್ಲಾಗಿ ಬಿದ್ದರು ಶಬ್ದ ಪಾತಾಳದಲ್ಲಿ ಗುರು ಬೀರದೇವರು ಅಪಾರವಾದ ಶಕ್ತಿಯಿಂದ ಕಲ್ಲನ್ನೇ ತಗೊಂಡು ಮಾಳಿಂಗರೇ ಆ ಕೆರೆ ಒಳಗೆ ಎದ್ದ ಇಲ್ಲಿ ಜನ ಸಮುದಾಯ ನಿತ್ಯಂದ್ರಿ ಅವ್ರ ಅಣ್ಣನಾದಂತ ಜಕ್ಕಪ್ರಾಯ ಏನಂತ ನೋಡಿ ಸ್ವಾಮಿ ನಮ್ಮೈ ದೇವರ ಬಂದಾನ ಬನ್ನಿ ಘೇ ಗುರುವೇ ನಮ್ಮೈ ದೇವರ ಬಂದಾನ ಬನ್ನಿ ರೇ ಘೇನ್ವಂತ ಶಬ್ದ ಜಕ್ಕಪ್ರಾಯ ನಮ್ ಕುದಿಂದ ಬಂದಿದ್ದು ಮೊದಲ ಹಾಲು ಮತಕ್ಕೆ ಇವತ್ತಿಗೆ ಹೊಸ ಶಕ್ತಿ ಬತ್ತ ಹೇಳಿ ಈ ಡೊಳ್ಳಿನ ಸಂಘದವರೆಲ್ಲ ಮೊದಲ ದೇವ್ರಿ ಕರೆದೇ ಡೊಳ್ಳಿನ ಪದಾರ್ಥ ಒಬ್ಬೊಬ್ಬರಿಗೆ ನಮ್ಮ ಜೇವ್ರ ಗೌಡಗದು ಡೊಳ್ಳಿನ ಪದ ಹಾಡಿದ್ರೆ ಜಗಲಿ ಮ್ಯಾಗಿನ ಕಂಚಿನ ಮೂರ್ತಿಗಳು ಕುಣದವ್ ಹೀಗೆಲ್ಲ ಚೂಡಿದಾರ್ ಕಂಪನಿ ತಯಾರಾಗಿ ಅವೆಲ್ಲ ವ್ಯವಹಾರದೊಳಗೆ ತಂದವ ಅವು ಪೂಜಾರಿಗಳು ಏನ್ ಮಾಡೋದು ಹಿಂದ ಜೇವ್ರ ಗೌಡ್ರು ಮತ್ತು ಈ ನಮ್ಮ ನಿಡುವಣಿ ಸುರೇಶ್ ಅವ್ರಿಗೆ ಅವರಿಗೆ ಬಾಗಲ ಹಾಕಿದ್ರೆ ಇಲ್ಲಿ ಹುಲಿ ಒಳಗೆ ಅವನ ಕಟ್ಟಿನ ಪ್ರತ್ಯೇಕ ಅದ್ರ ಮ್ಯಾಗ ಯಾರು ಹಾಡಂಗಿಲ್ಲ ಅಲ್ಲಿ ತಯಾರಿದ್ದ ಸುರೇಶ ಇಂಥ ಶಕ್ತಿ ಅದ ಬಾಲ್ ಮತದ ಹುಡುಗಟ್ಟಿಗೆ ಅಲ್ಲ ಇವೆಲ್ಲ ಚೂಡಿದಾರ್ ಕಂಪ್ನಿ ತಯಾರಾಗಿ ಯಾವಾಗ ಕಚ್ಚಿ ಬಿಚ್ಚಿ ಹಾಡ್ಕೋತ ಇವು ಎದ್ದು ಎದ್ಬಿಟ್ಟು ಅವ್ನ ದಾರ ಕುಡಕೋತ ಸುಳ್ಳು ಬಣ್ಣದ ಏನೇನು ಹೇಳ್ಕೊತ ಹ್ಞೂ ಸುಳ್ಳು ಸಿದ್ರೆ ಇದ್ರೆ ನೀವು ಸಿಟಿ ಬಂದಿರಿ ಮತ್ತೆ ಇಟುಬ್ ಅದಕ್ಕೆ ಎಂತ ಶಕ್ತಿ ರೀ ಅವರಲ್ಲಿ ಬರೀ ಕಂಬಳಿ ಬೀಸಿದ್ರೆ ಮಳಿ ತಂದನ ಮಾಡಿಂಗ್ರ ಬಂದ್ರ ಬಂದ ಚಾಲು ಆಗ್ಬೇಕಂದ್ರೆ ಅಂದ್ರ ಚಾಲೋ ಎಂತ ಶಕ್ತಿ ಅವ್ರ ಬಳಿ ಅದಕ್ಕೆ ಒಂದೇ ನಾಲ್ಕಿಲ್ಲಿ ತೀರ್ಲಾರ ವಿಷಯ ಏನೋ ಆ ಗುರುವಿಗಾಗಿ ಮಾಳಪ್ಪ ಹೆಗ್ಗೇರಿ ಕರಿ ಹಾರಿಕೊಂಡು ನಮ್ಮ ಗುರುಗಳ ಮುತ್ರ ಇಟ್ಟಾರಲ್ಲ ಏನೋ ವಿಸ್ತಾರ ಮಾಡ್ಬೇಕಾಯ್ತು ಅದಕ್ಕೆ ಅವರು ಪಾಂಡವರಲ್ಲಿ ಹೂಟಿ ಕವರವರಲ್ಲಿ ಹೋಗಿ ಪಾಂಡವರಲ್ಲಿ ಹೂಟಿ ಕವರವರಲ್ಲಿ ಹೋಗಿ ಕರ್ಣೇನ ಬಾಳ ಕೌರವ್ರು ಬೇಡ ಹಾಕಿದ್ದ ಪಾಂಡವರಲ್ಲಿ ಹೋಗಿ

ತಿಂಡ ಅನೀತಿ ಹಂಡ ಮಕ್ಕಳ ಗುಡಾನೆ ಹೊಳಕೊಂಡ ಕುಂದ ಪಂಡರಿ ಪೇಸಿಗೆ ಸಿಕ್ಕು ಕುಂಡ ಪಂಡ ಪೇಸಿಗೆ ಸಿಕ್ಕು ತನ್ನ ಅಭಿಮಾನ ಕಳಕೊಂಡ

मोसमु सिम पांडवर पांडवर होती कबर वे होंगी पांडवर होती कबर वाले होंगे ಅವರವರು ಪಾಂಡವರಲ್ಲಿ ಹುಟ್ಟಿದ ಏ ಹರಿಶ್ಚಂದ್ರ ಗಾರ್ ವಿಶ್ವಾಮಿತ್ರ ಕಾಡಿ ತಿಂಡ ಕಾರಿ ಕಾರಿ ಕಡಿಗೊಮ್ಮತನ್ನು ತಪ್ಪಾನೆ ಎತ್ತಗೊಂಡ ವಿಕ್ರಮ ಪರಿ ಪರಿ ಕಾಡಿ ವಿಕ್ರಮ ಪರಿ ಪರಿ ಕಾಡಿ ಶನಿಯನ್ನು ಕಿತ್ತುಕೊಂಡ ಅವರವರ ಬೆಂಗಳೂರು ವಸದಿ ಒಳಗ ಹೆಸರಾದ ಅಂದೇವಾಡಿ ಹಿಂದೆ ಬೀರ್ಗೊಂಡ ತೀರ್ಗೊಂಡ ಗಾಗಿ ಮಾಳಪ್ಪ ಗೆರಿ ಕೆರಿಯ ಹಾರಿಕೊಂಡ ಹರದಾಸ್ಗೈ ಬೀಶಾಗ ವಂಚಿಸಿ ಮಂಗಳೂರು ಹರದಾಸ್ಗೈ ವಂಚಿಸಿ ಮಂಗಳೂರು ದುರ್ಗೆ ಸುಖ ಉಂಡ ಕಾಣಿಸಲಾದ ವಸ್ತು ಕವಿ ಅಂತ ಹೇಳ್ತಾರೆ ಸುಳ್ಳಲ್ಲ ಅದು ಪಲಿ ಒಳಗೆ ಇಟ್ಟಿರ್ತಾರ ಕೊನೆ ಶಬ್ದದೊಳಗೆ ಒಳಗೇರಿ ಇಟ್ಟಿರ್ತಾರ ಅಮೂಲ್ಯವಾದ ವಿಷಯಗಳು ಅಂತ ಕವಿಗಳಿಗೆ ಸಹಿತ ಕೆಲವೊಂದು ಮೋಸ ಮಾಡುವಂತ ಜನ ಆದ್ರೆ ಅದಕ್ಕೆ ಹೇಳ್ತಾರ ನೋಡ್ರಿ ಉಸ್ತಾದ್ ಕೈ ಬಿಷ ವಂಚಿಸಿ ಮಂಗ್ಳೂರ್ ದುರ್ಗ್ಯಾ ಸುಖ ಅಂತ ಹೇಳಿ ಮಂಗ್ಳೂರ್ ದುರ್ಗಾದ್ ನೋಡ್ರಿ ಒಬ್ಬ ಅವರು ಪುಸ್ತಕಗಳು ಕಾಳು ಮಾಡಿ ಮಾಡಿ ಯಾರ್ಯಾರ ಮಾರಾಟಕ್ಕೆ ಮಾಡಿ ತನ್ನ ರಕ್ಷಣೆ ಮಾಡ್ಕೊಂಡ ಅದಕ್ಕೆ ಅವ್ರದ್ ಆಗ ವಂಚಿಸಿ ಮಂಗ್ಳೂರ್ ದುರ್ಗೆ ಸುಖ ಉಂಡ್ ಅದಕ್ಕೆ ಅದಕ್ಕೇನ್ ಹೇಳ್ತಾರ ಭೀರಗೊಂಡಗಾಗಿ ಮಾಳಪ್ಪ ಮಾಡಪ್ಪ ಹೆಗ್ಗ್ಯಾರಿ ಕರಿ ಅಂತ ಹೇಳ್ತಾರ ಅವರು ಈ ವಾಕ್ಯದೊಳಗೆ ಇಡೀ ಹಾಲು ಮತ್ತದ ಭೇದನೇ ಅಡಿಗೆದಿರಿ ಅದ್ರಾಗ ನಾಲ್ಕು ಐದು ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯ ಆಗಮ ನೂರ ಎಂಟು ಉಪನಿಷತ್ತಾದಿಗಳು ತೆಗೆದು ನೋಡ್ರಿ ಏನ್ ಶಿಷ್ಯರೇ ಗುರುವಿಗಾಗಿ ಏನ್ ಹುಡದಾರ ಹಾಲು ಮತದ ಜಾಡಿಯಲ್ಲಿ ಹಂಗಿಲ್ಲ ನಾ ಎಷ್ಟು ಕಾಡಿದ್ರೆ ಸಹಿತ ನನಗೆ ಬಿಟ್ಟು ಹೋಗಲಾರ್ದಂತ ಒಬ್ಬ ಶಿಷ್ಯ ಬೇಕಂತೇಳಿ ಹನ್ನೆರಡು ಹೇಳಿ ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನ ಮಾಡಿದ್ರು ದೇವಿಗಿರಿಯಲ್ಲಿ ಗುರು ಬೀರದೇವರು ಒಬ್ಬ ಮಾಳಪ್ಪ ಪಡ್ಕೊಳಕ ಮೊದಲ ಹನ್ನೆರಡು ವರ್ಷ ಗತಿಸಿ ಹೋಯ್ತು ಸಾಕ್ಷಾತ್ ಭಗವಂತನ ಬಂದು ತಥಾಸ್ ನಿನ್ನ ಭಕ್ತಿಗೆ ಮೆಚ್ಚಿನಪ್ಪ ಪಾ ಏನು ಬೇಕು ಅರು ಅಂದ ಅವಾಗ ಹೇಳ್ತಾನೆ ಬೀರ್ಲಿಂಗೇಶ್ವರ ನನಗೇನು ಬೇಕಾಗಿಲ್ಲ ಜಗತ್ತದೊಳಗೊಂದು ಮೂರ್ನಾಲ್ಕು ಮ ಚೀಲ ಜ್ವಾಳ ಬೆಳೆದು ಎಲ್ಲ ನಾವು ಮಗ ದೇವರ ಕಂಪನಿ ಬಾಳ ಇರ್ತಾವ್ರಿ ಮತ್ತ ನಾ ಎಷ್ಟು ಕಾಡ್ದ್ರ ಸಹಿತ ನನಗೆ ಬಿಟ್ಟು ಹೋಗಬಾರ್ದು ಹೋಗ ಅಂತ ಮಂದಮತಿಗಳಿಗೆ ಮಾತ್ರ ದೇವರು ಅಂತ ತೋರ್ಸ ಒಬ್ಬ ಮಗ ಬೇಕಾಗ್ಯನ ಅದು ನಿನಗೆ ಸಾಧ್ಯ ಇದ್ರೆ ಕೊಡು ಇಲ್ಲದಿದ್ರೆ ಜಾವ ಪರಮಾತ್ಮಿಗೆ ಹುಡುಗಟ್ಟಿಗೆ ಮಾತಲ್ಲ ಈ ಬೀರ್ಲಿಂಗೇಶ್ವರ ಮಾರ್ಗ ನಮ್ಗೆ ಎಲ್ಲಿ ಹಿಡಿದು ಗುರುತದ ಆಂಧಳ ದೇವಿ ಆನಂದರಾಯ ಅವರಿಂದ ತ್ರಿಪುರೇಶ್ವರ ಅರಸ ತ್ರಿಪುರೇಶ್ವರ ಅರಸನಿಂದ ಏಳು ಮಂದಿ ಹೆಣ್ಮಕ್ಳು ಕಡಿ ಹುಟ್ಟು ಕಮಲಮ್ಮನಿಂದ ಆಕಾಶ ಬ್ರಹ್ಮ ಆಕಾಶ ಬ್ರಹ್ಮನಿಂದ ಬೀರ್ಲಿಂಗೇಶ್ವರ ಇದು ಬೀರಣ್ಣ ದೇವರ ಮಾರ್ಗ ಇನ್ನು ಮಾಲಿಂಗರಾಯನ ಮಾರ್ಗ ಅಂದ್ರೆ ಇವರು ಏಳು ತೆರಳಿ ಧರ್ಮರಿ ಇವರು ಔರಂಗಪಟ್ಟಣದವ್ರ ಮೊದಲ ಅವರಂಗಪಟ್ಟಣದ ಆದಿರಾಯನ ಮಕ್ಕಳು ಆಜಗರಾಯ ಬೀಜಗರಾಯ್ ಕೆಂಚಗೌಡ ಕರಿಗೌಡ ಆಲಕರಾಯ್ ಪಾಲಕರಾಯ್ ಜಂಬಕರಾಯ್ ಬೊಂಬಕರಾಯ್ ತುಕ್ಕಪರಾಯ್ ಸ್ವಾಮರಾಯ್ ತಿಳಿದುಕೊಂಡು ಇದು ಏಳು ಏಳತೆಳಿ ಧರ್ಮರ ಮಾರ್ಗ ಈ ಏಳು ತಲಿ ಧರ್ಮರಿಗೆ ಪೂರ್ವಿಯಲ್ಲಿ ಗುರು ಗೋರುಖನಾಥ ಮಾಳಪ್ಪ ಒಬ್ಬರಿಗೆ ಸಂಬಂಧಪಟ್ಟವರು ವೀರಲಿಂಗೇಶ್ವರರು ಅವಾಗ ಭಗವಂತ ಹೇಳಿದ ನೀನು ಇನ್ನೂ ಹನ್ನೆರಡು ವರ್ಷ ಇಲ್ಲೇ ಕುಂಡ್ರು ನೀನು ಶಿಶೋತಮ ಎಲ್ಲಿ ಹುಟ್ಟಿ ಏನು ಏನ್ ಕಾಯಕ ನಾ ಬಂದು ಹೇಳ್ತೀನಿ ಅಂತ ಹೇಳಿ ಭಗವಂತ ಅದೃಶ್ಯ ಈ ಏಳು ಏಳತಲಿ ಧರ್ಮದ ಪವಿತ್ರ ಮಾರ್ಗದಲ್ಲಿ ಹುಟ್ಟಿ ಬಂದ ಆ ತುಕ್ಕಪ್ರಾಯ ಅಮೃತಬಾಯಿಗಳ ಪುಂಡ್ಯ ದಂಪತಿಗಳ ಹೃದಯದಿಂದ ಜಕ್ಕಪ್ರಾಯ ಮಾಳಿಂಗರಾಯ್ತಿ ಇಬ್ಬರು ಅಣ್ಣತಮ್ಮ ಹುಟ್ಟಿ ಬಂದರು ಜಕ್ಕಪ್ರಾಯ ಮಾಳಿಂಗರಾಯ ಹ್ಯಾಂಗಿದ್ರಿ ನಾವು ಈ ಸದ್ಯ ಮಂದಿ ಮಕ್ಕಳು ಇದ್ದೀವಿ ಅಂದ್ರೆ ಮುಖರೇ ಬ್ಯಾರೆ ಅದಾವ ಧ್ವನಿಯರೇ ಬ್ಯಾರೆ ಅದ ನಡಿಗೆರೆ ಬೇರೆ ಅದ ಯಾವ ಜಕ್ಕಪ್ಪ ಯಾವ ಮಾಲಿಂಗರ ಗುರುತಾಗ್ತಿದ್ದಿಲ್ಲ ಒಂದೇ ನಮೂನಿ ಇದ್ರತ ಅವರು ಅವ್ರು ಹುಟ್ಟದ ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷದವ್ರು ಆಗಿರ್ಬಹುದು ಆ ಹೆಗ್ಗೇರಿ ಕೆರೆಬಲ್ಲಿ ಬಾಣಭತ್ತನಿಗಳನ್ನ ತೆಗೆದುಕೊಂಡು ಭೇಟಿ ಆಡೋಗೋಸ್ಕರ ಅಲ್ಲದೆ ಆಡುತ್ತಿದ್ರು ಅವಾಗ ಭಗವಂತ ಆಕಾಶವಾಣಿ ಆಯ್ತು ನೋಡಪ್ಪ ನೀನು ಶಿಶೋತ್ತಮ ಮಾತ್ರ ಅಲ್ಲಿ ಹೆಗ್ಗೇರಿ ಕೆರೆಬಲ್ಲಿ ಭೇಟಿ ಆಡ್ಲಕ್ ಬಂದನ ಅವನಿಗೆ ಹ್ಯಾಂಗ್ ಕರ್ಕೊಂಡು ನೋಡು ಅದು ನಿನ್ನ ಕರ್ತವ್ಯ ಅಂತ ಹೇಳ ಯಾವಾಗ ನನ್ನ ಶಿಷ್ಯೋ ತಮ್ಮ ಬ್ಯಾಟಿ ಆಡ್ಲಕ್ ಬಂದ್ರೆ ನಾನೇ ಒಂದು ಎರಳಿ ರೂಪುಧಾರಣ ಮಾಡಕೋಬೇಕಂದ ಚಿಗಿರಿ ರೂಪುಧಾರಣ ಮಾಡಿಕೊಂಡು ಇಬ್ರು ಮುಂದೆ ಹೈದು ಪಾಸ್ ಆಗಿಬಿಟ್ರು ಅವಾಗ ಹೇಳ್ತಾನ ತಮ್ಮನಾದಂತ ಮಾಲಿಂಗ ದೇವರು ಓಂ ಅಣ್ಣಗೇಳ್ತಾನೆ ಜಕ್ಕಪ್ರಾಯಿಗೆ ಅಣ್ಣ ನೀ ಸಾವಧಾನದಿಂದ ಬಾ ಹೈರಾಣ ಆಗ್ಬೇಡ ಈ ಎರಳಿ ಶಬ್ದ ಪಾತಾಳದಲ್ಲಿ ಹೋದ್ರು ಸರಿ ಆಕಾಶದಲ್ಲಿ ಹೋದ್ರೂ ಸರಿ ಮರಳಿ ಜನನೀಯ ಗರ್ಭದಲ್ಲಿ ಹೋದ್ರ ಸಹಿತ ಅದಕ್ಕೆ ತರ್ತೀನಿ ನೀ ಹೈರಾಣ ಆಗಬೇಡ ಬೆನ್ನಿ ಬಿಟ್ಟ ಅಮ್ಮ ಮಾಯಕ್ವಾರ ದೇವ್ರ ಇವ್ನ ಕೈ ಹೆಂಗ ಸಿಗತನ್ರಿ ಹೆಗ್ಗೇರಿ ಕರಿ ಒಳಗ್ ಹಾರ್ಕೊಂಡ್ ಬಿಡತ್ ಸಿಗರಿ ನನ್ನ ಕೈ ಒಳಗಿಂದ ಎರಳಿ ಪಾಸ್ ಆಯ್ತಾರ ತಿಳ್ಕೊಂಡು ಬೆನ್ನಿಂದ ಮಾಳಪ್ಪ ದೇವ್ರು ಹಾರ್ಕೊಂಡು ಬಿಟ್ಟ ತನ್ನ ಶಿಷ್ಯೋತಮ ತೆಗೆದುಕೊಂಡು ಶಪ್ತ ಪಾತಾಳ ಕೇಳಿದ್ರು ಗುರುಬೀರ ದೇವರು ಅವಾಗ ಅಣ್ಣನಾದಂಥ ಜಕ್ಕಪ್ರಾಯ ಹತ್ತತ್ತು ಕಣ್ಣು ನಿಂಬಿ ಹೋಳಿನಂತೆ ಆಗಿ ಹೊತ್ತು ಮುಳುಗು ಸಮಯದಲ್ಲಿ ಹೇಳ್ತಾ ಇದ್ದಮ್ಮ ನನ್ನ ತಮ್ಮನಾದಂತಹ ಮಾಲಿಂಗನಿಗೆ ಯಾವ ಮೃಗಜಾತಿ ಕೆರೆ ಒಳಗೆ ಒಯ್ದು ಹತ್ಯೆ ಅಂತ ಹೇಳ ಉಪ್ಪಿಗಿಂತ ರುಚಿಯಿಲ್ಲ ಮಾತಿಗಿಂತ ಬಂದೂ ಇಲ್ಲ ನನ್ನ ಪೂರ್ವ ಗೋರುಕನಾಥಾದಂಥ ಗೋರುಕನಾಥನ ಜಗಲಿಗೆ ತೆಗಿ ಕೊಟ್ಟು ಮಲಗಿಕೊಂಡಿದಳು ತಾಯಮ್ಮ ಸ್ವಪ್ನ ಸ್ವಪ್ನವಶ್ಯ ಆಗ್ತದ ತಾಯಿಗೆ ಅಮ್ಮ ನನಗೆ ಯಾರು ಐದು ಬಳ ಹಚ್ಚಿ ಏನು ಮಾಡೇ ಇಲ್ಲ ನಾಳಿಗೆ ನೀವು ಎಲ್ಲ ಪ್ರಮುಖ ವ್ಯಕ್ತಿಗಳನ್ನು ಕರ್ಕೊಂಡು ಏಳು ಭಂಡಿ ಅನ್ನ ಏಳ್ನೂರು ತೆಂಗಿನಕಾಯಿ ಏಳ್ನೂರು ನಿಂಬೆ ಅಣ್ಣ ಇವೆಲ್ಲ ಸಾಹಿತ್ಯಗಳನ್ನು ನೀವು ತಗೊಂಡು ಹೆಗ್ಗೇರಿ ಕೆರಿಗೆ ಬರಿ ನನ್ನ ಹಾಲು ಮತ್ತದ ದೇವರಿಗೆ ನಾನು ತಗೊಂಡು ಹೇಳ್ತೀನಿ ಅಂದ್ರೆ ಮರದಿವಸ ಎಲ್ಲ ಸಲಕರಣೆಗಳು ತೆಗೆದುಕೊಂಡು ಗಾಬರಿಗೊಂಡು ನಿಂತಿದ್ದಾರೆ ಸುತ್ತಲ್ಲ ಶಬ್ದ ಪಾತಾಳದಲ್ಲಿ ಗುರು ಬೀರ ದೇವರು ಕೇಳ್ತಾರೆ ಮಾಲಿಂಗ ದೇವರಿಗೆ ಮಗನೇ ನಾನು ಎಷ್ಟು ಕಾಡ್ದರು ಸಹಿತ ನನ್ನ ಪಿಟ್ಟು ಹೋಗುದ ನನ್ನ ಪಾದ ಮುಟ್ಟಿ ವಚನ ಕೊಡೋ ನಿನ್ನ ಉದ್ಧಾರ ಮಾಡ್ತಾ ಇದ್ದೀನಿ ಅಂದ್ರೆ ಅವಾಗ ಮಾಲಿಂಗ ದೇವರು ಹೇಳ್ತಾನೆ ಗುರುರು ಬ್ರಹ್ಮ ಗುರುರು ವಿಷ್ಣು ಗುರು ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮ್ಮ ತಿಳಿದುಕೊಂಡು ಋಗ್ವೇದ ಯಜುರ್ವೇದ ಸಾಮಿವೇದ ಅಥರ್ವರ್ಣ ವೇದದ ಜೈ ಆದ ಗುರುಗಳೇ ಹೇಳ್ತಾರೆ ನಂಬು ಚಪ್ಪಣಾರ ಹಂಬಲಿಸ್ ನೆಂಬಿಗೆನೆ ಸಾಂಬಲೋಲಿಸೋದಕ್ಕೆ ಕಾರಣ ಅಂತ ಅವರು ಹೇಳ್ತಾರೆ ಬಸವಣ್ಣ ಹೇಳ್ತಾನೆ ನೆಂಬಿ ಕರೆದೊಡೆ ಓ ಎಂಬನು ಶಿವನಿ ಅಂತ ಹೇಳ್ತಾರೆ ನಿನ್ನನ್ನು ನೆಂಬಿ ನಾನು ಅಪನೆಂಬಿಗೆ ಮಾಡಿ ಎಲ್ಲಿ ಹೋಗುವುದಿಲ್ಲ ಗುರುವೇ ನನ್ನನ್ನು ಮುಟ್ಟಿ ಉದ್ಧಾರ ಮಾಡುವಂತ ಬೇಡಿಕೊಂಡ ಮೂಲ ತತ್ವದ ಉಪದೇಶ ಕರ್ಣದಲ್ಲಿ ಹೇಳಿದ ಕ್ಷಣ ಹೇಳ ಕಲ್ಲಾಗಿ ಬಿದ್ರು ಶಬ್ದ ಪಾತಾಳದಲ್ಲಿ ಗುರು ಬೀರದೇವರು ಅಪಾರವಾದ ಶಕ್ತಿಯಿಂದ ಕಲ್ಲನ್ನೆ ತಗೊಂಡು ಮಾಲಿಂಗ ದೇವರ ಕೆರೆ ಒಳಗೆ ಎದ್ದ ಇಲ್ಲಿ ಜನ ಸಮುದಾಯ ಅವರ ಅಣ್ಣನಾದಂತ ಜಕ್ಕಪ್ರಾಯ ಏನಂತ ಪ್ರಾಯದಕ್ಕೆ ನೋಡಿ ಸ್ವಾಮಿ ನಂಬೈ ದೇವರ ಬಂದಾನ ಬನ್ನಿ ರೇ ಗುರುವೇ ನಂಬೈ ದೇವರ ಬಂದಾನ ಬನ್ನಿ ರೇ ಏನು ಅಂತ ಶಬ್ದ ಜಕ್ಕಪ್ರಾಯ ಪ್ರಾಯ ಕುದಿಂದ ಬಂದಿದ್ದು ಮೊದಲ ಹಾಲು ಮತಕ್ಕೆ ಇವತ್ತಿಗೆ ಹೊಸ ಶಕ್ತಿ ಬತ್ತ ಹೇಳಿ ಈ ಡೊಳ್ಳಿನ ಸಂಘದವರೆಲ್ಲ ಮೊದಲ ದೇವರಿ ಕರದೇ ಡೊಳ್ಳಿನ ಪದ ಅಡ್ತ ಒಬ್ಬೊಬ್ಬರಿಗೆ ನಮ್ಮ ಜೇವ್ರ ಗೌಡಗದು ಢೊಳ್ಳಿನ ಪದ ಹಾಡಿದ್ರೆ ಜಗಲಿ ಮೇಗಿನ ಕಂಚಿನ ಮೂರ್ತಿಗಳು ಕುಣದವ ಹೀಗೆಲ್ಲ ಚೂಡಿದಾರ್ ಕಂಪ್ನಿ ತಯಾರಾಗಿ ಅವೆಲ್ಲ ವ್ಯವಹಾರದೊಳಗೆ ತಂದವು ತಂದವ ಅವು ಪೂಜಾರಿಗಳು ಏನ್ ಮಾಡೋದು ಹಿಂದ ಜೇವ್ರ ಗೌಡ್ರು ಮತ್ತು ಈ ನಮ್ಮ ನಿಡುವಣಿ ಸುರೇಶ್ ಅವ್ರಿಗೆ ಕುಲ್ಕರ್ಣಿ ಅವ್ರಿಗೆ ಬಾಗಲ ಹಾಕಿದ್ರೆ ಇಲ್ಲಿ ಹುಲಿ ಜಯಂತಿ ಒಳಗೆ ಅವನ ಕಟ್ಟಿನ ಪ್ರತ್ಯೇಕ ಅದ್ರ ಮ್ಯಾಗ ಯಾರು ಹಾಡಂಗಿಲ್ಲ ಅಲ್ಲಿ ತಯಾರಿದ್ದ ಸುರೇಶ ಇಂಥ ಶಕ್ತಿ ಅದ ಬಾಲ್ ಮತದ ಹುಡುಗಟ್ಟಿಗೆಲ್ಲ ಇವೆಲ್ಲ ಚೂಡಿದಾರ್ ಕಂಪ್ನಿ ತಯಾರಾಗಿ ಅವ್ರೆ ಕಚ್ಚಿ ಬಿಚ್ಚಿ ಹಾಡ್ಕೋತ ಇವು ಎದ್ಬಿಟ್ಟ ಅವ್ನ ದಾರ ಕುಡಕೋತ್ ಸುಳ್ಳು ಬಣ್ಣದ ಏನೇನು ಹೇಳ್ಕೊತ ನೀವು ಸಿಟಿ ಬಂದಿರಿ ಮತ್ತೆ ಯುಟುಬದವ್ರ ಪೂಜಾರಿ ಅವರಲ್ಲಿ ಬರೀ ಕಂಬಳಿ ಬೀಸಿದ್ರೆ ಮಳಿ ತಂದನ ಮಾಡಿಂಗ್ರ ಬಂದ್ ಆಬಕ್ ಬಂದ ಚಾಲು ಆಗ್ಬೇಕಂದ್ರೆ ಚಾಲು ಎಂತ ಶಕ್ತಿ ಅವ್ರ ಬಳಿ ಅದಕ್ಕ ಒಂದೇ ನಾಲ್ಕಿಲ್ಲಿ ತೀರ್ಲಾರ ವಿಷಯ ಏನೋ ಆ ಗುರುವಿಗಾಗಿ ಮಾಳಪ್ಪ ಹೆಗ್ಗೇರಿ ಕೆರಿ ಹಾರಿಕೊಂಡು ನಮ್ಮ ಗುರುಗಳ ಮುತ್ರ ಇಟ್ಟಾರಲ್ಲ ಅದಕ್ಕೆ ಅದಕ್ಕೇನು ವಿಸ್ತಾರ ಮಾಡ್ಬೇಕಾಯ್ತು ಅದಕ್ಕೇನಂತಾರವರು ಒಳಗ ಹೆಸರಾದ ಅಂದೇವಾಡಿ ವೀರಗೊಂಡಗಾಗಿ ಮಾಡ ಹೆಗ್ಗೇರಿ ಕೆರಿಯ ಹಾರಿಕೊಂಡ ಉಸ್ತಾದ್ಗೈ ವಿಷಯ ವಂಚಿಸಿ ಜಗದಾಗ ಉಸ್ತಾದ್ಗೈ ವಂಚಿಸಿ ಜಗದಾಗ ಯಾವೇನು ಸುಟ್ಟು Bye.